ನಮಸ್ಕಾರ ಎಲ್ಲರಿಗೂ, welcome to BN Grow, this is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಏನು ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಅನಾಲಿಸಿಸ್ ತೋರಿಸ್ತೀನಿ ನೋಡಿ, ನೋಡ್ಕೊಳ್ಳಿ. ನಾವು ಸಾಟರ್ಡೆ ಯೂಟ್ಯೂಬಲ್ಲಿ ಏನು ವೀಡಿಯೋ ಅಪ್ಲೋಡ್ ಮಾಡಿದ್ವಿ, ಅದರಲ್ಲಿ ತಂಬ್ಲೇನೆಲ್ಲ ಹಾಕ್ಕೊಂಡಿದ್ವಿ, ಬಿಗ್ ಗ್ಯಾಪ್ ಅಪ್ ಎಕ್ಸ್ಪೆಕ್ಟೆಡ್ ಅಂತ. ಟೈಟಲ್ ಕೂಡ ಅದೇ, big gap up expected, OTM to ITM, ಅಂದರೆ OTM by ಮಾಡಿದ್ರೆ ITM ಆಗುತ್ತೆ ಅಂತ. ಬಿಗ್ ಗ್ಯಾಪ್ ಅಪ್ ಆಗಿದೆಯಾ ಇಲ್ಲ ಇವಾಗ ನೀವು ನೋಡಿ ಹೇಳಿ. ನಾನು ನಿಫ್ಟಿ 500 POINTS ಹೇಳಿದ್ದೆ, ಬ್ಯಾಂಕ್ ನಿಫ್ಟಿ 1000 POINTS ಹೇಳಿದ್ದೆ ಲೈವ್ ಸ್ಟೂಡೆಂಟ್ಸ್ಗೆ. ಬ್ಯಾಂಕ್ ನಿಫ್ಟಿ 1000 POINTS ಹೇಳಿದ್ವಿ, ಅದು ನಿಫ್ಟಿ 800 POINTS ಆಯಿತು, ಓಕೆ. ಬ್ಯಾಂಕ್ ನಿಫ್ಟಿ 1900 POINTS ಆಯಿತು, ಓಕೆ, ಹ್ಯಾಪಿ. ಎಲ್ಲರಿಗೂ ಲಕ್ಷ ಲಕ್ಷ ಪ್ರಾಫಿಟ್ ಬಂದುಬಿಟ್ಟಿದೆ, ವೆರಿ ಗುಡ್, ಸೂಪರ್, ಓಕೆ. ಅದರಲ್ಲಿ ಏನು ಡೌಟ್ಸೇ ಇಲ್ಲ, ಓಕೆ. ಇವಾಗ ಸುಮಾರು ಜನ ಹೇಳ್ತಾರೆ ಮಾರ್ಕೆಟ್ ಅದೇನು ಎಲೆಕ್ಷನ್ ರಿಸಲ್ಟ್ ಇತ್ತು ಬಂತು ಅಂತ. ಟೆಲಿಗ್ರಾಮ್ ಒಂದು ಸ್ವಲ್ಪ ಚೆಕ್ ಮಾಡಿ ನೋಡ್ಕೊಳ್ಳಿ. ಶುಕ್ರವಾರ ಎಲೆಕ್ಷನ್ ರಿಸಲ್ಟ್ ಇರಲಿಲ್ಲಲ್ಲ, ಅವತ್ತೇ ನಾನು BTST ಕಾಲ್ ಕೊಟ್ಟಿರೋದು, ಓಕೆ. ಶನಿವಾರ ಬೆಳಿಗ್ಗೆ ಎಲೆಕ್ಷನ್ ರಿಸಲ್ಟ್ ಇರಲಿಲ್ಲಲ್ವಾ, ಶನಿವಾರ ಬೆಳಿಗ್ಗೆ 6 ಗಂಟೆಗೆ ಎಲ್ಲ ಗ್ರೂಪಲ್ಲಿ ಮೆಸೇಜ್ ಮಾಡಿದ್ದೀನಿ, ನಿಮ್ಮ BTST call success, Monday ನಿಮ್ಮ ಕ್ಯಾಪಿಟಲ್ ಡಬಲ್ ಆಗೋಗುತ್ತೆ ಅಂತ. ಚೆಕ್ ಮಾಡ್ಕೊಳ್ಳಿ, ಓಕೆ. ಅದು ಬಿಡಿ. ಪ್ಲಸ್ ಈಗ ಟೆಲಿಗ್ರಾಮಲ್ಲಿ ಹೇಳಿದವ್ರಿಗೂ ನಮ್ಮ ಸ್ಟೂಡೆಂಟ್ಸ್ಗೂ ಎರಡೂ ಒಂದೇನ, ಅವ್ರಿಗೂ ಇವ್ರು ಕೂಡ ಸೇಮ್ ಗ್ಯಾಪ್ ಅಪ್ ಏನ ಅಂದರೆ, ಲೈವಲ್ಲಿರೋ ನಮ್ಮ ಸ್ಟೂಡೆಂಟ್ಸ್ ಏನಾಗಿದೆ ಅಂತ ಒಂದು ಸಣ್ಣ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಅವ್ರು ಎಲ್ಲಿಂದ ಕ್ಯಾಚ್ ಮಾಡಿದ್ದಾರೆ, ಅವ್ರಿಗೆ ಎಲ್ಲಿ ಕೊಟ್ಟಿದ್ದೀನಿ ಕಾಲ್ ನೋಡಿ, ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಇದು 3 days back analysis video. ನೀವು ಈ ಚಾರ್ಟ್ 3 days back ನಿಮ್ಮ ಚಾರ್ಟ್ ಈ ಚಾರ್ಟ್ ಮೇಲೆ ಚೆಕ್ ಮಾಡಿದ್ರೆ ಡೇಟ್ ವಿಡಿಯೋ ಬರ್ತದೆ, ಚೆಕ್ ಮಾಡ್ಕೊಳ್ಳಿ. ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ఇంట్రాడే వాళ్ళు ఇక్కడి నుంచి మనం బై చేయొచ్చు సార్. ఆప్షన్ సెల్లర్స్ ఉంటే ఇక్కడి నుంచి ఎవరైనా ఒక పుట్ సెల్ చేసుకుని కూర్చోవచ్చు సార్, నో ప్రాబ్లం. ఇది టార్గెట్ సార్, 23,100 టార్గెట్. ఇది ఈజీగా ఇక్కడ దాకా మనము ఎక్స్పెక్ట్ చేయొచ్చు. పుట్ సెల్ చేసి కూర్చోవచ్చు లాంగ్ టర్మ్ టార్గెట్ కోసం సార్. ఆప్షన్ సెల్లర్స్ ఇంట్రాడే మనం ఆప్షన్ బై చేస్తామంటే ఈ జోన్ ఎంత తిరుగుతుంది తిరిగి సార్. ఇది తిరిగి ట్రెండ్ లైన్ బ్రేక్ అయిన తర్వాత రీట్రేస్ చేసి ఇక్కడ మనం రిజెక్షన్ చూసి బై చేసుకుంటే ఇక్కడ దాకా మనం టార్గెట్ అయితే ఎక్స్పెక్ట్ చేయొచ్చు. మంచి 0 to 0 chance ఎక్కువ ఉంది సార్. సెల్ వీడియో ನೋಡಿದ್ರಲ್ಲ, ಕೇಳಿಸ್ಕೊಂಡ್ರಲ್ಲ, ಮಾರ್ಕೆಟ್ ಇಲ್ಲಿದ್ದಾಗಲೇ ಇಲ್ಲಿಂದ ಒಂದು ಪುಟ್ನ ಸೆಲ್ ಮಾಡಿಬಿಟ್ಟು ಕುತ್ಕೋಬೋದು. ಆಪ್ಷನ್ ಸೆಲ್ಲರ್ಸ್ ಟಾರ್ಗೆಟ್ ಅನ್ನೋದು 23,100 ಇದು ಬರುತ್ತೆ ಅಂತ ಹೇಳಿದ್ದೀವಿ. ಚಾರ್ಟ್ನು ಕ್ಲೀನಾಗಿ ಬರ್ಕೊಟ್ಟಿದ್ದೀನಿ, ಇಲ್ಲಿ ತಿರುಗಿ ಇಲ್ಲಿಗೆ ಬರುತ್ತೆ ಅಂತ. ಇವಾಗ ನೀವು ನೋಡ್ಕೊಳ್ಳಿ, ಇಲ್ಲಿ ಸೈಡ್ ವೇಸ್ ಆಗಿ ಇಲ್ಲಿಗೆ ಬಂದಿದೆಯಾ ಇಲ್ಲ ನೋಡಿ, ಓಕೆ. 2 ದಿವಸ ಮುಂಚೆ ಅಂದರೆ ಈ ಡೇ ಇವತ್ತಿನ ದಿನನೇ ಈ ದಿನದ ನೆಕ್ಸ್ಟ್ ಡೇ ಚಾರ್ಟು ಬರ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಡೇ ಇಲ್ಲಿವರೆಗೂ ಬರುತ್ತೆ ಅಂತ ಕೂಡ ಹೇಳಿ ಇದು ಟಾರ್ಗೆಟ್ ಇಟ್ಟಿದ್ದೀವಿ. ಇಲ್ಲಿ ಪುಟ್ನ ಸೆಲ್ ಮಾಡಿ ಅಂತ ಕೂಡ ಹೇಳಿದ್ದೀವಿ. ಅದಾದಮೇಲೆ ನಿಮಗೆ ನೆಕ್ಸ್ಟ್ ಡೇ ಅಲ್ಲಿ ಬಂದು ಕಾಲ್ನ ಶನಿವಾರ ಫ್ರೈಡೇ ಬಂದು BTSTC hold ಮಾಡಿ ಅಂತ ಹೇಳಿದ್ವಿ. ಈ ಪ್ರಾಫಿಟ್ ಬಂದಿದೆ, ಓಕೆ. ಅಂದರೆ ನಾರ್ಮಲಾಗಿ ನಿಮ್ಮ ಟೆಲಿಗ್ರಾಮಲ್ಲಿರೋ ಇಲ್ಲಿಂದ ನೀವು ಕಾಲ್ನ ಹೋಲ್ಡ್ ಮಾಡಿದಿರ, ನಮ್ಮ ಮೇನ್ ಸ್ಟೂಡೆಂಟ್ಸ್ ಇಲ್ಲಿಂದನೇ ಪುಟ್ನ ಸೆಲ್ ಮಾಡಿ ಈ ಪ್ರಾಫಿಟ್ ಕೂಡ ತೊಗೊಂಡು ಬಂದಿದ್ದಾರೆ. ಕ್ಲಿಯರ್?
ವಿತ್ ಚಾರ್ಟ್ ಕ್ಲೀನಾಗಿ ಬರ್ಕೊಟ್ಟಿದ್ದೀನಿ ಸೇಮ್ ಇದೇ ಥರ. ಇವಾಗ ನೀವು ವೀಡಿಯೋ ಪ್ಲೇ ಮಾಡಿದ್ರಲ್ಲ, ನಿಮಗೆ ಡೌಟ್ಸ್ ಇದ್ದರೆ ಶುಕ್ರವಾರ ವೀಡಿಯೋ ಹೋಗಿ ಚೆಕ್ ಮಾಡ್ಕೊಳ್ಳಿ, ಇರುತ್ತೆ. ಓಕೆ, ಮೇನ್ ಗ್ರೂಪಲ್ಲಿರೋ ಸ್ಟೂಡೆಂಟ್ಸ್ ಕೂಡ ಹೋಗಿ ಚೆಕ್ ಮಾಡಿ, ನಾನು ಏನು ಹೇಳಿದ್ದೀನಿ ನೀವೇನು ಮಾಡಿದ್ದೀರ ಅಂತಂದು ಅರ್ಥ ಆಗುತ್ತೆ ನಿಮಗೆ, ಚೆಕ್ ಮಾಡ್ಕೊಂಬನ್ನಿ. ಇದು ಕ್ಲೀನಾಗಿ ಬರೆದು ಇಲ್ಲಿವರೆಗೂ ಪರ್ಫೆಕ್ಟ್ ಟಾರ್ಗೆಟ್ ಬಂದಿದೆ. ಓಕೆ, 2000 ಪಾಯಿಂಟ್ಸ್, 2 lakhs, 3 lakhs. ಇವತ್ತು ನಮ್ಮ ಪ್ರಾಫಿಟ್ ಕೂಡ ಹೇಳ್ತೀನಿ ನೋಡಿ. ಇಲ್ಲಿ ಪ್ರಾಫಿಟು ಟೆಲಿಗ್ರಾಮು ಇವೆಲ್ಲ ತೋರಿಸಲ್ಲ. ಈಗ ಪ್ರಾಫಿಟ್ ಕೂಡ 3000 ರುಪೀಸಿಂದ ಸ್ಟಾರ್ಟ್ ಆಗಿ 5000 ಇದೆ, 10 ಇದೆ, 20 ಇದೆ, 60 ಇದೆ, 1,80,000 ಇದೆ, 3,85,000 ಇದೆ, 33 lakhs ಇದೆ, 33 ಲಕ್ಷ ಕೂಡ ಇದೆ ಪ್ರಾಫಿಟ್. ಓಕೆ, ಅರ್ಥ ಆಯ್ತಲ್ಲ? ನೋಡ್ಕೊಳ್ಳಿ. ಇದು 33 ಲಕ್ಷ ಮಾಡಿದ್ದೀರಾ ಸರ್, ಸ್ಕ್ರೀನ್ಶಾಟ್ ತೋರಿಸಿ ಅಂದರೆ ಆ ಥರ ಅಡ್ವರ್ಟೈಸ್ಮೆಂಟ್ ಮಾಡಲ್ಲ. ಬಟ್ ಸ್ಟಿಲ್ ಯಾರಿಗಾದ್ರೂ ಡೌಟ್ಸ್ ಇದ್ದರೆ ವಿಡಿಯೋ ನಿಲ್ಲಿಸ್ಬಿಟ್ಟು ನೋಡ್ಕೊಳ್ಳಿ. ಓಕೆ, ಇದು ಇವತ್ತು ನಾವು ಮಾಡಿರೋದು. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್. ಆಲ್ರೆಡಿ PE ಕಡೆ ATM, CE ಕಡೆ OTM ಎರಡು ಹೋಲ್ಡ್ ಮಾಡಿಸಿದ್ದೀನಿ. ಅದು ಏನಕ್ಕೆ PE ಕಡೆನೇ OTM ಇದೆ, ATM ಇದೆ, CE ಕಡೆನೇ OTM ಇದೆ ಅಂದರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಾಳೆ ಕ್ಲಾಸಲ್ಲಿ, ನೋ ಪ್ರಾಬ್ಲಮ್. ನಾಳೆ ಯಾರಾದರೂ ಟ್ರೇಡ್ ಮಾಡೋರಿದ್ದರೆ ಇದ್ರ ಕೆಳಗಡೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರಿಟ್ರೇಸ್ ಮಾಡಿ ಲೋ ಬ್ರೇಕ್ ಆಗುವಾಗ PE ತಗೊಳ್ಳಿ, ನಾವಲ್ಲಿ CE ತಗೊಳ್ತೀವಿ. ಓಕೆ, ನಾಳೆ ತುಂಬ ಸಿಂಪಲ್ ಇರುತ್ತೆ. ಈ ಲೋ ಬ್ರೇಕ್ ಆದಾಗ ಫಾಲ್ ಆಗಿ ಮತ್ತೆ ರಿಟರ್ನ್ ಆಗುತ್ತೆ. ಈ PE ಅನ್ನೋದು ಸ್ಟ್ರಾಂಗ್ ಟಿ, ಯಾರ್ಯಾರು ತಗೊಳ್ತೀರಾ ನೀವು TSL ಮಾಡ್ತಾ ಬನ್ನಿ, ಇದು ರಿಟರ್ನ್ ಆಗುತ್ತೆ. This is called buy in dip. Okay, buy in dip, ಕೆಳಗಡೆ ಬಂದಾಗ ಬೈ ಮಾಡಬೇಕು. ಇದು ಪ್ರಾಬ್ಲಮ್, ಸಾರಿ ಇದು ಸ್ಟ್ರಾಟಜಿ. ಅದನ್ನು ಯಾರು ಅಕ್ಸೆಪ್ಟ್ ಮಾಡಲ್ಲ, ಅದು ಅವ್ರ ಪ್ರಾಬ್ಲಮ್. ಈಗ ಅಕ್ಸೆಪ್ಟ್ ಮಾಡ್ತಾರೆ, ಯಾಕೆ ಅಂದರೆ ಈಗ ಟೆಲಿಗ್ರಾಮಲ್ಲಿ ಲಕ್ಷ ಲಕ್ಷ ಸ್ಕ್ರೀನ್ಶಾಟ್ ಇದ್ದಾವೆ, ಎಲ್ಲರಿಗೂ BN ರೋ ಅಂದರೆ ಓಕೆ ಅದರಲ್ಲಿ ಬಂದ್ಬಿಡ್ತಾ ಇದೆ ದುಡ್ಡು ಅಂತ ಎಲ್ಲರೂ ಅಂದ್ಕೊಂಡು ಯಾರ್ಯಾರು ಬೆಳಿಗ್ಗೆಯಿಂದ ಫೋನ್ ಮಾಡ್ತಾ ಇದ್ದೀರಾ ನಿಮ್ಗೆಲ್ಲರಿಗೂ ಹೇಳ್ತೀನಿ ನೋಡಿ, ಆ ಲಕ್ಷ ಲಕ್ಷ ಸ್ಕ್ರೀನ್ಶಾಟ್ ನೀವೇನು ನೋಡಿದ್ರೆ ಬೆಳಿಗ್ಗೆಯಿಂದ ಆ ಸ್ಟೂಡೆಂಟ್ಸ್ಗೆ ಅದು ಬರೋಕ್ಕೆ ಅಷ್ಟು ಈಸಿ ಇಲ್ಲ. ಎಷ್ಟೋ ದಿನ ಅವ್ರಿಗೆ ನಿದ್ದೆ ಮಾಡಿಸಿಲ್ಲ ನಾನು, ಫುಲ್ ಡೇ ಆ್ಯಂಡ್ ನೈಟ್ ನಿದ್ದೆ ಮಾಡಿಸಿಲ್ಲ ಅವ್ರಿಗೆ, ಅಷ್ಟು ಟಾರ್ಚರ್ ಕೊಟ್ಟಿದ್ದೀನಿ, ಅಷ್ಟು ವರ್ಕ್ ಮಾಡಿದ್ದಾರೆ ಅವರು, ಅಷ್ಟು ಬ್ಯಾಕ್ ಟೆಸ್ಟ್ ಬರೆದಿದ್ದಾರೆ, ಅಷ್ಟು ಲೈವಲ್ಲಿ ಕುತ್ಕೊಂಡು ಅಷ್ಟು ಪೇಷನ್ಸಾಗಿ ಕಲ್ತಿದ್ದಾರೆ ಅವರು. ಅದಕ್ಕೆ ಇವತ್ತು 2 lakhs rupees ಒಬ್ಬರದು, ಒಂದು ಲೇಡಿ 2 lakhs screenshot ಹಾಕಿದ್ದಾರೆ, ಒಂದು ಲೇಡಿ 3 lakhs screenshot ಹಾಕಿದ್ದಾರೆ. ಅಂದರೆ ಇವು 3 lakhs ಸಂಪಾದನೆ ಮಾಡೋಕ್ಕೆ 2-3 ಮಂತ್ಸಿಂದ ನನ್ನ ಹತ್ರ ಎಷ್ಟು ಹಾರ್ಡ್ ವರ್ಕ್ ಮಾಡಿದರೆ ಅವ್ರಿಗೆ ಆ ಪ್ರಾಫಿಟ್ ಬರಬೇಕು. ಅಫ್ಕೋರ್ಸ್ ಸಪೋರ್ಟ್ ಇದೆ BN bro ಕಡೆಯಿಂದ, ನೀವು CE by ಮಾಡಿ ಅಂತ ಹೇಳಿದಕ್ಕೆ ಮಾಡಿದ್ದಾರೆ, ಓಕೆ. ಬಟ್ ಅವ್ರು ಸ್ಟಿಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಪ್ರಾಫಿಟ್ ನೋಡಿಬಿಟ್ಟು ಆಸೆ ಆಗಿ ನನಗೆ ಜಾಯ್ನ್ ಆಗಿಬಿಟ್ರೆ ಬಂದುಬಿಡುತ್ತೆ ಅಂತ ಬರ್ತಿರಲ್ಲ, ಕಾಲ್ ಮಾಡಿದ್ರಲ್ಲ, ಅವ್ರಿಗೆ ಯಾರಿಗೂ ನಾನು ಅಡ್ಮಿಷನ್ ಕೂಡ ಮಾಡಿಸ್ಕೊಳ್ಳಲ್ಲ, ಅವ್ರಿಗೆ ಯಾರಿಗೂ ಪ್ರಾಫಿಟ್ ಕೂಡ ಬರಲ್ಲ. ಓಕೆ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕಾಲ್ ಮಾಡಿಬಿಟ್ಟು ಆಮೇಲೆ ಅಪಾಯಿಂಟ್ಮೆಂಟ್ ನೀವು ಕೊಡ್ತಾ ಇದ್ದೀರಾ ಸರ್, ನಾನು ಹೇಳ್ತೀನಿ ಸರ್ ಆಮೇಲೆ ನಿಮಗೆ ಅಂತ Just for a change appointment ನಾವು ಕೊಡಬೇಕು. ಯಾರ್ಯಾರು ಕಾಲ್ ಮಾಡಿದ್ರೆ ಬೆಳಿಗ್ಗೆಯಿಂದ ಒಬ್ರಿಗೂ ಕೂಡ ಜಾಯ್ನ್ ಮಾಡಿಸಲ್ಲ. ಎಲ್ಲ ನಂಬರು ಡೈರಿಯಲ್ಲಿ ನೋಟೆಡ್ ಮಾಡಿದ್ದೀವಿ. ಇವ್ರು ಬಂದರೆ ಜಾಯ್ನ್ ಮಾಡಿಸ್ಬೇಡಿ ಅಂತ ಕೂಡ ಹೇಳಿದ್ದೀವಿ. ಓಕೆ, ಯಾರು ಜಾಯ್ನ್ ಆಗಲ್ಲ ನೀವು, ಯಾಕೆಂದರೆ ನೀವೆಲ್ಲ ಪ್ರಾಫಿಟ್ಗಳು ನೋಡಿ, ಆ ಪ್ರಾಫಿಟ್ ನೋಡಿ ಬರ್ತಾರೆ ಅವ್ರು ಬಿಟ್ಟರೆ ಆ ಪ್ರಾಫಿಟ್ ಬರೋಕ್ಕೆ ಅವ್ರದ್ದು ಅದರಿಂದ ಪ್ರಾಫಿಟ್ ಹಿಂದೆ ಇರೋ ನಾಲೆಜ್ ನೋಡಿ ಯಾರು ಬರ್ತಾ ಇಲ್ಲ. ನನಗೆ ಇವರು ಬೇಡ, ಇವರು ಬೇಕು. ಓಕೆ, ಇಲ್ಲಿ ನಾಲೆಜ್ ಮಾತ್ರ ಕೊಡ್ತೀವಿ ನಾವು, ಪ್ರಾಫಿಟ್ ಅಲ್ಲ. ಈ ನಾಲೆಜಿಗೆ ಬರೋರು ಮಾತ್ರ ಜಾಯ್ನ್ ಮಾಡಿಸ್ಕೊಳ್ತೀನಿ. ಆಲ್ರೆಡಿ ಈ ಮಂತಲ್ಲಿ ಸ್ವಲ್ಪ ಜನ ಜಾಯ್ನ್ ಮಾಡಿಸ್ಕೊಂಡ್ಬಿಟ್ಟು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ, I understand. ಅದಕ್ಕೆ ಇನ್ನು ಆ ಮಿಸ್ಟೇಕ್ಗಳು ಮಾಡಲ್ಲ. ಜಾಯ್ನ್ ನಾಲೆಜ್ ಇರೋರ್ಗೆ ಮಾತ್ರ ಜಾಯ್ನ್ ಮಾಡಿಸ್ಕೊಳ್ತೀವಿ. ಓಕೆ, ಅದು ಪ್ಲಸ್ ಇನ್ನೊಂದು, ಬೆಳಿಗ್ಗೆಯಿಂದ ತುಂಬ ಜನ ಟೆಲಿಗ್ರಾಮಲ್ಲಿ ಆಗಲಿ, ಆ ಟೆಲಿಗ್ರಾಮಲ್ಲಿ ಅದು ಯಾರು ಹೇಳಿದ್ರೋ ಗೊತ್ತಿಲ್ಲ, ಟೆಲಿಗ್ರಾಮಲ್ಲಾಗಲಿ ಗ್ರೂಪ್ಸಲ್ಲಾಗಲಿ ವಿಶಸ್ ಮಾಡ್ತಾಯಿದ್ದೀರಾ. ಪ್ರತಿಯೊಬ್ಬರಿಗೂ ಕೈ ಮುಗಿದು ಹೃದಯಪೂರ್ವಕ ಕೃತಜ್ಞತೆಗಳು ಪ್ಲಸ್ ಧನ್ಯವಾದಗಳು. Okay, right, that word right, ಧನ್ಯವಾದಗಳು. ಯಾರು ವಿಶಸ್ ಮಾಡಿದರೆ ನಿಮ್ಗೆಲ್ರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. Thank you very much. ಇಷ್ಟೊಂದು ಅಭಿಮಾನ ಪ್ರೀತಿ ಎಲ್ಲ ತೋರಿಸ್ತಾ ಇರೋದಕ್ಕೆ very good. Okay, no problem. ಈಗ ಇದು ನಾಳೆ ನೋಡ್ಕೊಳ್ಳಿ, ಇದು ಏನಾಯ್ತಲ್ಲ ನಿಫ್ಟಿ, ಇದ್ರ ಕೆಳಗಡೆ ಬಂದರೆ ಬೈ ಆ್ಯಂಡ್ ಡಿಪ್. ಓಕೆ, ಇದು ನಿಫ್ಟಿ ಕತೆ. ಬ್ಯಾಂಕ್ ನಿಫ್ಟಿ ಆಲ್ರೆಡಿ ಚಾರ್ಟ್ ಕೂಡ ಬರೆದು ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ ನಾನು, ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೊಂದು ಲೈನ್ ಇದೆ, ಇದ್ರ ಕೆಳಗಡೆ ಬಂದು ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಬೇಕು. ರೀಟ್ರೆಸ್ ಮಾಡಿ ಅದ್ರ ಲೋ ಕ್ರಾಸ್ ಆಗುವಾಗ PE ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಅದಾದಮೇಲೆ ಮತ್ತೆ ಮಾರ್ಕೆಟ್ ಯೂಟರ್ನ್ ಆಗುತ್ತೆ. ಯಾವುದು ತುಂಬ ಸ್ಟ್ರಾಂಗ್ ಬೇರಿಶ್ ಕ್ಯಾಂಡಲ್ ಬರುತ್ತೋ ಅದ್ರ ಲೋ ಅಲ್ಲಿ ನಾವು ಉಲ್ಟಾ ಸಿ ತಗೊಳ್ತೀವಿ. ಇದು ನಮ್ಮ ವ್ಯೂ ಮಾತ್ರ, ನನ್ನ ಗ್ರೂಪ್ ವ್ಯೂ ಮಾತ್ರ. ಯಾಕಂದರೆ ನನ್ನ ಗ್ರೂಪ್ ಹ್ಯಾಂಡಲ್ ಮಾಡೋದು I know, ನನ್ನ ಗ್ರೂಪ್ ಮಾತ್ರ. ಇದನ್ನು ನೋಡಿ ಯಾರಾದರೂ ನಾಳೆ ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡಿಕೊಂಡ್ರೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಯಾಕೆ ಅಂದರೆ ನಾಳೆ ಮಾರ್ಕೆಟ್ ಅನ್ನೋದು ಜಿಗ್ಜಾಕ್ ಇರುತ್ತೆ. ಓಕೆ, ಒಂದೊಂದು ಸ್ಟೇಟ್ ರಿಸಲ್ಟ್ಗೂ ಒಂದೊಂದು ಥರ ಬಿಹೇವ್ ಮಾಡ್ತಾ ಇರುತ್ತೆ ಮಾರ್ಕೆಟ್. ಅದರಲ್ಲಿ ತುಂಬ ದೊಡ್ಡ ದೊಡ್ಡ ವಾಲೆಟೈಲ್ ಕ್ಯಾಂಡಲ್ಸ್ ಬರ್ತವೆ. ನೀವು ಅದನ್ನು ನೋಡಿಕೊಂಡು ಲಾಸು ಪ್ರಾಫಿಟ್ ಆಗಿದ್ರೆ ಅಂದರೆ ನಮ್ಗೆ ಸಂಬಂಧನೇ ಇಲ್ಲ. This is all educational purpose only. Okay, ನಾವು ನಾಳೆ ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ತೀವಿ. ಓಕೆ, ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ತೀವಿ. ಪ್ಲಸ್ ನಾಳೆ ಆಫ್ಟರ್ ಎಲೆಕ್ಷನ್ ಅಂದರೆ 2:30 3 PM ಮೇಲೆ ಮಾರ್ಕೆಟ್ ಎಲ್ಲಿದೆ ನೋಡಿಕೊಂಡು OTMನ BTSTಗೆ ಇಟ್ಕೊಳ್ತೀವಿ. ಅದು ಕೂಡ ಮಾರ್ಕೆಟ್ ಎಲ್ಲಿದೆ ನೋಡಿಕೊಂಡು, ಯಾವ ಪಕ್ಷ ವಿನ್ ಆಗಿದೆ ನೋಡಿಕೊಂಡು, ಮಾರ್ಕೆಟ್ ಎಲ್ಲಿದೆ ನೋಡಿಕೊಂಡು OTMನ BTSTಗೆ ಇಟ್ಕೊಳ್ತೀವಿ. ಅದು ಲೈವಲ್ಲಿ ಡಿಸಿಷನ್ ತಗೊಳ್ತೀವಿ.
ಇದನ್ನು ನೋಡಿ ನಾಳೆ OTM ಅಂದ್ಬಿಟ್ಟಿದ್ದಾರೆ ಅಂತ ನಾನು OTM by ಮಾಡಿ ಇಟ್ಕೊಳ್ತೀನಿ ಅಂದರೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಓಕೆ, ನಾವು ಮಾರ್ಕೆಟ್ ನಾಳೆ ಎಲ್ಲಿದೆ ನೋಡಿಕೊಂಡು ಆವಾಗ 2.5 ಮೇಲೆ ಲೈವ್ ಡಿಸಿಷನ್ ತಗೊಂಡು ಆಮೇಲೆ OTMನ BTSTಗೆ ಇಟ್ಕೊಳ್ತೀವಿ, PEನ. ಓಕೆ, ಇದು ಇಲ್ಲ ಸರ್ ನಾಳೆ ಒಂದು ದಿವಸ ನಮಗೆ ಸಪೋರ್ಟ್ ಮಾಡಿ, ನಾವು ಮೈನಸಲ್ಲಿದ್ದೀವಿ ಲಾಸಲ್ಲಿದ್ದೀವಿ ಅಂತ ಯಾರಾದರೂ ಇದ್ದರೆ ನಿಮ್ಮ ಹೆಸರುಗಳು ಕಾಮೆಂಟ್ ಮಾಡಿರಿ ವಿಡಿಯೋ ಕೆಳಗಡೆ. ಲಾಸ್ಟ್ 10 ವೀಡಿಯೋಸಿಂದ ಯಾರ್ಯಾರು ಕಾಮೆಂಟ್ ಮಾಡಿದ್ದೀರಾ, ಯಾರ್ಯಾರು ಲೈಕ್ ಮಾಡಿದ್ದೀರಾ, ಆ 10 ಜನಕ್ಕೆ ಮಾತ್ರ, ಅಯ್ಯೋ ಸಾರಿ, ಆ 10 ವೀಡಿಯೋಸ್ಗೆ ಯಾರು ಮಾಡಿದ್ದೀರಾ ಇವ್ರಿಗೆ ಮಾತ್ರ ನಾಳೆ ಪ್ರತಿಯೊಂದು ಹೆಸರು ಇದೆ, ಅವ್ರಿಗೆ ಮಾತ್ರ ನಾಳೆ ಲೈವ್ ಲಿಂಕ್ ಕಳಿಸ್ತೀನಿ. ಲೈವಲ್ಲಿ ಬನ್ನಿ. ಅದು ಯಾವ ಕ್ಯಾಂಡಲ್ ಎಲ್ಲಿ ಮಿಸ್ ಆಗೋಗುತ್ತೆ ನಾವು ನೋಡೋಣ. ಅದು ಯಾವ ಪಕ್ಷ ಆದರೂ ವಿನ್ ಆಗಲಿ, PEಗೂ ದುಡ್ಡು ಕೊಡಬೇಕು, CEಗೂ ದುಡ್ಡು ಕೊಡಬೇಕು. ನಾಳೆ ಲೈವ್ ಅನ್ನೋದು 9 ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ, 9 AMಗೆ ಸ್ಟಾರ್ಟ್ ಮಾಡ್ತೀನಿ. ಟೆಲಿಗ್ರಾಮಲ್ಲಿ ಲಿಂಕ್ ಕಳಿಸ್ತೀನಿ. ಈ 10 ವೀಡಿಯೋಸ್ಗೆ ಯಾರ್ಯಾರು ಕಾಮೆಂಟ್ ಮಾಡಿದ್ದಾರೆ ಅವ್ರಿಗೆ ಮಾತ್ರ ಜಾಯಿನ್ ಮಾಡಿಸ್ತೀನಿ, ಬಿಟ್ಟರೆ ಬೇರೆ ಯಾರೂ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕಂದರೆ ಇಂಟ್ರೆಸ್ಟ್ ಇರೋರ್ಗೆ ಮಾತ್ರ ಸಪೋರ್ಟ್ ಮಾಡಬೇಕು. ಒಂದು ದಿವಸ ಪ್ರಾಫಿಟ್ ಬಂದುಬಿಟ್ಟಿದೆ ಅಂತ ಇಂಟ್ರೆಸ್ಟ್ ತೋರಿಸೋರ್ಗಲ್ಲ. ಓಕೆ, ಅದು ಪ್ರಾಫಿಟ್ ಆದರೂ ಲಾಸ್ ಆದರೂ ಯಾರು ಇಂಟ್ರೆಸ್ಟಾಗಿ ಕಲಿತಾ ಇದ್ದಾರೆ ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡಬೇಕು. ಅಂಥವ್ರ ಹೆಸರು ನೋಟ್ ಮಾಡಿ ನಾಳೆ ಅವ್ರಿಗೆ ಲೈವ್ಗೆ ಅಕ್ಸೆಪ್ಟ್ ಮಾಡ್ತೀನಿ. ಲೈವಲ್ಲಿ ಕಂಪ್ಲೀಟ್ ನನ್ನ ಪೊಸಿಷನ್ಸು, ನಮ್ಮ ಸ್ಟೂಡೆಂಟ್ ಪೊಸಿಷನ್ಸ್ ಎಲ್ಲ ನೀವು ನೋಡಿಕೊಂಡು ಕಾಪಿ ಮಾಡ್ಕೋಬೋದು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡ್ಕೊಂಡು. Okay, thank you very much. ನಾಳೆ ಸಿಗೋಣ. ನಾಳೆ same investment 1:5 times our target ನಾಳೆ ಮಾಡೋಣ. 9 ಗಂಟೆಗೆ ಲೈವ್ ಸ್ಟಾರ್ಟ್ ಮಾಡೋಣ. Okay, thank you.